ನಮಸ್ಕಾರ ಸ್ನೇಹಿತರೆ, ಇವತ್ತು ghatisubramanya ಜಾತ್ರೆ ಮೂರನೇ ದಿನ. ನೋಡಿ ಹೇಗಿದೆ ಅಂತೇಳಿ ನಮ್ಮ ಪವನವ್ರ ಹೋರಿಗಳು, ನಾಗೇನಹಳ್ಳಿ ಅವ್ರು ನೋಡಿ ಈ ಥರ ಇಲ್ಲಿ ಕಟ್ಟಿ ವಾಡೆ ಮಾಡಿ ಕಟ್ಕೊಂಡಿದ್ದಾರೆ.
ಅವ್ರವ್ರು ಬಾ ಮಾತಾಡು ಮಾತಾಡು. ಹಾಂ,
ಬನ್ನಿ ಹಾಗೆ ಮಾತಾಡ್ಸೋಣ, ಅವ್ರ ವಾಡೆಯಲ್ಲಿ ಹೋಗಿ ಹಾಗೆ ಮಾತಾಡ್ಸಿದ್ರೆ ಎಲ್ಲ ಸವಿರವಾದ ಮಾಹಿತಿ ಕೊಡ್ತಾರೆ.
Durgada kannadiga.
ಅಣ್ಣ ನಮಸ್ಕಾರ. ಪವನಣ್ಣ, ಅಣ್ಣ ಈ- ಈ ಸರಿ ಘಾಟಿ ಜಾತ್ರೆ ಮೂರನೇ ದಿನ ಇವತ್ತು ಇಟ್ಕೊಂಡ್ ಬಂದಿದ್ದೀರಾ?
ಅಣ್ಣ ನಮಸ್ತೆ. ಹೌದಣ್ಣ, ಹೌದು.
ರಾತ್ರಿ ಇಟ್ಕೊಂಡ್ ಬಂದ್ರ, ನಿನ್ನೆ ನೈಟ್ ಬಂದಿದ್ದೀರಾ, ತುಂಬಾ ಸಂತೋಷ.
ನೆ ನೆನ್ನೆ ಬಂದೆ, ನೈಟ್ ಬಂದ್ವಿ. ಹಾಂ,
ಮತ್ತೆ ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಸರಿ?
ನಾಲ್ಕು ಜೊತೆ ಒಂದು ಒಂಟಿ.
ನಾಲ್ಕು ಜೊತೆ.
ಹಾಂ,
ಮತ್ತೆ ಇದೇ ತರ ಈ ಜಾತ್ರೆಗೆ ವರ್ಷ ವರ್ಷನೂ ಬರ್ತಾ ಇರ್ತೀರಾ, ನಮ್ಗಂತೂ ಎರಡು ಕಣ್ಣು ಸಾಲದು.
ಹೌದಣ್ಣ.
ಮತ್ತೆ ಹೋದ್ ಸರಿ ವರ್ತೂರು ರಾತ್ರಿ ಹತ್ತುವರೆಗೆ ಬಂದಿದ್ರು, ಆವಾಗ ವ್ಯಾಪಾರ ಮಾಡಿದ್ವು.
ಹಾಂ, ಹೌದೌದು
ನಮ್ಗೊಂದು ಮಾಹಿತಿ ಆದ್ರೂ ತಿಳ್ಸೋದ್ ಬಿಡ್ವೆ.
ಅಣ್ಣ. ಈ ವ್ಯಾಪಾರ ಯಾವ ಟೈಮಲ್ಲಿ ಆಗ್ತೈತೆ ಅಂತ ನಮಗೂ ಗೊತ್ತಾಗಲ್ಲ ಅಣ್ಣ.
ಅವ್ರ ಮನೆ ಹುಡ್ಕೊಂಬಂದು ನಿಮ್ಮ ಮನೆಗೆ ಹುಡ್ಕೊಂಬಂದು ವ್ಯಾಪಾರ ಮಾಡ್ಬಿಟ್ಟು ಹೋಗಿದ್ದಾರೆ.
ಹೌದು ಹೌದೌದು.
ನಂಗಂತೂ ತುಂಬಾ ಸಂತೋಷ ಆಗುತ್ತೆ. ಹಾ, ಮತ್ತೆ ಇದೇ ತರನೇ ಹೋರಿಗಳು ಯಾವ ಎಷ್ಟೆಷ್ಟೆಲ್ಲ ಆಗವೆ, ಎಷ್ಟೆಷ್ಟು ರೇಟ್ ಹೇಳ್ತೀರಾ, ಒಂದ್ಸರಿ ತೋರಿಸ್ಬಿಡು ಬನ್ನಿ.
ಹಾಂ ಅಣ್ಣ, ಇವು ಮಾಗಡಿಯಲ್ಲಿ ತಗೊಂಬಂದಿದ್ದು ನಾನು, ಈಗಿನ್ನೂ ಅಲ್ಲಾಗವೆ.
ಹಾ, ಇದು ಮಾತ್ರ ಭಾರಿ ಶಾರ್ಪ್ ಆಗಿದೆ ಅಣ್ಣ.
ಶಾರ್ಪ್ ಅಂದ್ರೆ ಅದು ಒಂಥರ ರಾಜ ಇದ್ದಂಗೆ ನಮ್ಗೆ. ಹಾ, ಹೌದೌದು ಹೌದೌದು ಹೌದು.
ತುಂಬಾ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಸಾಕಿದ್ದೀರಾ. ಈ ರೈತರಿಗೆ ಸಾಕೋದು ಅಂತಂದ್ರೆ ಹೇಳ್ಕೊಡ್ಬೇಕಾ?
ಹಾಂ ಅಣ್ಣ, ಹೌದೌದು
ಅದು ರೈತರಿಗೆ ಗೊತ್ತು ಅದು ಸಾಕೋದು ಹೇಗೆ ಅಂತೇಳಿ. ಅಣ್ಣ ಎಷ್ಟೆಲ್ಲ ಆಗೋಣ ಇವು?
ಅಣ್ಣ. ಇದು ಇಪ್ಪತ್ತು ದಿನ ಆಗಿದೆ ಅಲ್ಲಿಗೆ ಬಂದು.
ಹಾಂ
ಇದಿನ್ನು ನೆನ್ನೆನ ಮೊನ್ನೆನ ಒಳಗಡೆ ಹುಡ್ತಾ ಇದೆ ಇನ್ನು.
ಹಾಂ ಮತ್ತೆ ಅಣ್ಣ ಇವು?
ಹ್ಞೂ ಅಣ್ಣ ಅದು ಸೇಮು, ಅದು ಹದಿನೈದು ದಿನ ಆಗೈತೆ, ಇದು ನಮ್ಮ ನಾಲ್ಕು ದಿನದಿಂದ ಹುಡ್ತಾ ಐತೆ ಇದನ್ನು.
ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ ರೇಟ್ ಇವು?
ಅಣ್ಣ ಇವು ಐದೂವರೆ ಹೇಳ್ತಾ ಇದ್ದೀವಿ.
ಐದೂವರೆ.
ಹ್ಞೂ ಅಣ್ಣ ಎಂಟು ಲಕ್ಷ ಇವು.
ಅಣ್ಣ ಅವು ಮತ್ತೆ ರೇಟು ಅವು ಹೇಳಿರ ಅಣ್ಣ. ಇದು ಎಂಟು ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ
ಏನಣ್ಣ ಇಷ್ಟೊಂದು ಭರ್ಪೂರ ಭರ್ಜರಿ ಹೋರಿಗಳು ಮಾತ್ರ ಸೂಪರು. ಹೇಳೋದಂತೂ ಒಂದೇ ಮಾತುಗಂತೂ ಆಗಕ್ಕಾಗಲ್ಲ. ಮತ್ತೆ ತುಂಬ ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗೂ ಸಾಕಿದ್ದೀರಾ.
ಹೌದಣ್ಣ ಹೌದಣ್ಣ.
ಹಾಂ ಬನ್ನಿ ಹಾಗೆ ತೋರಿಸ್ತೀನಿ ಇನ್ನು ಮುಂದೆ. ಅಣ್ಣ ನಮಸ್ಕಾರ.
ಸರ್ ನಮಸ್ತೆ.
ಅಣ್ಣ ಯಾವೂರಿಂದ ಬಂದಿದ್ದೀರಿ ನೀವು?
ಸರ್ ನಾವು ಚಿಕ್ಕಮಗಳೂರಿಂದ ಬಂದಿದ್ದೀವಿ, ಚಿಕ್ಕಮಗಳೂರು ಹತ್ರ ತೇಗೂರು.
ತೇಗೂರು. ಅಣ್ಣ ನಿಮ್ಮ ಹೆಸರು ಕೇಳ್ಪಟ್ಟೆ, ನನಗಂತೂ ತುಂಬ ಖುಷಿ ಆಯಿತು.
ಹಾಂ
ಸಿಪಾಯಿ
ಹಾಂ ಸಿಪಾಯಿ.
ಸಿಪಾಯಿ ಹೋರಿಗಳ ಮಾಲೀಕರು ನೀವು, ತುಂಬ ಸಂತೋಷ ಆಗುತ್ತೆ ನಿಮ್ಮನ್ನು ಭೇಟಿಯಾಗಿದ್ದಕ್ಕೆ.
ಹೌದು ಹೌದು. ಹ್ಞೂ
ನಮ್ಮ ಘಾಟಿ ಜಾತ್ರೆಗೆ ಬಂದಿದ್ದೀರಾ ಅಷ್ಟು ದೂರದಿಂದ ಇಲ್ಲಿಗೆ. ಅಣ್ಣ ಸ್ವಂತ ಯಾವೂರು ನಿಮ್ಮದು?
ಚಿಕ್ಕಮಗಳೂರು ಹತ್ರ ತೇಗೂರು, ಚಿಕ್ಕಮಗಳೂರಿಂದ ಎರಡು ಕಿಲೋಮೀಟ್ರ್ ತೇಗೂರು ಅಂತ.
ತೇಗೂರು, ಎರಡು ಕಿಲೋಮೀಟ್ರು.
ಹಾಂ
ತುಂಬ ಸಂತೋಷ ಆಗುತ್ತೆ. ಇದೇ ಥರ ನಮ್ಮ ಜಾತ್ರೆಗೆ ಬರ್ತಾ ಇದ್ದೀರಾ ಅಂದರೆ ನಮಗೂ ಖುಷಿ ಆಗುತ್ತೆ. ಈ ಸರಿ ಹೋರಿ ಕೊಂಡಕ್ಕೆ ಎಲ್ಲಿಗೆ ಬಂದಿದ್ದೀರಾ?
ಸರ್ ಇಲ್ಲಿ ಘಾಟಿಗೆ ಒಂದು ಜೊತೆ ಹೋರಿ ಬೇಕಿತ್ತು, ತಗೊಂಡೋಗೋಣ ಅಂತ ಬಂದಿದ್ವಿ.
ಹಾಂ
ಇಲ್ಲಿ ವ್ಯಾಪಾರಕ್ಕೆ ನೋಡಿದ್ವಿ ಇವನ್ನ, ಈಗ ದೊಡ್ಡ ನೋಡಿದ್ವಲ್ಲ, ಬೆಳೆ ಎರಡಲ್ಲಿದೆ.
ಹೌದು
ಅದನ್ನ ಏಳುವರೆ ಲಕ್ಷ ವ್ಯಾಪಾರ ಹೇಳಿದ್ರು, ನಮಗೆ ಆಗಲಿಲ್ಲ ಅದು.
ಹೌದು,
ಮತ್ತೆ ಇನ್ನು ಜಾತ್ರೆಗೆ ಇವಾಗ ಬಂದಿದ್ದೀವಿ, ನೋಡೋ ಮೇಲ್ಗಡೆ ನೋಡ್ಕೊಂಬರೋಣ ಅಂತ ಹೊರಟಿದ್ವಿ.
ಇನ್ನು ನೋಡ್ಕೊಂಬರೋಣ ಅನ್ಕೊಂತೀರಾ. ನಿಮ್ಮನ್ನು ಭೇಟಿಯಾಗಿದ್ದು ನಮ್ಗೆ ತುಂಬ ಖುಷಿ ಆಯಿತು.
ಹೌದು, ಒಳ್ಳೇದಾಯ್ತು ಸರ್ ನಿಮ್ಮ ಚಾನಲ್.
ಹಾಂ, ನೀವು ಈ ಸಿಪಾಯಿ ಹೋರಿಗಳ ರೇಸ್ಗಳೆಲ್ಲ ಓಡಿಸ್ತೀರ ಅಂತ ಗೊತ್ತಾಯಿತು.
ಹಾಂ ಹೌದು
ಅಣ್ಣ ಎಷ್ಟು ದಿವಸದಿಂದ ಮಾಡ್ತಾಯಿದ್ದೀರಾ ಈ ರೇಸ್?
ಸರ್, ನಮ್ಮ ತಂದೆಯವರು ಹೋರಿ ಕಟ್ಟೋರು, ಈಗ ನಾವು ಒಂದು ಹತ್ತು ವರ್ಷದಿಂದ ಹೋರಿ ಕಟ್ತಾ ಇದ್ವಿ.
ಹ್ಞೂ ಹ್ಞೂ ತುಂಬ ಸಂತೋಷ ಆಗುತ್ತೆ ನಿಮ್ಮನ್ನು ಭೇಟಿಯಾಗಿದ್ದಕ್ಕೆ.
ಹೌದು, ನಮ್ಮ ಹೆಸರು ಕುಮಾರ್ ಅಂತ.
ನಿಮ್ಮ ಹೆಸರು ಹೇಳಿಲ್ಲ ನನಗೆ. ಕುಮಾರ್ ಅಂತೇಳಿ. ತುಂಬ ಧನ್ಯವಾದಗಳು ಅಣ್ಣ ಅವ್ರೆ.
Thank you, ಒಳ್ಳೇದಾಗಲಿ.
ನೋಡಿ ಸ್ನೇಹಿತರೆ, ಇವು ಯಾರಲ್ವೋ ಹೋರಿಗಳು? ಹ್ಞೂ ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಹಾಂ, ಇವು ಕಡೆ ಅಲ್ವೋ ಮತ್ತು ಇವು ಆರಲ್ವೋ ಜೊತೆ. ಇವು ನಮ್ಮ ಪವನವ್ರ ಹೋರಿಗಳು. ಅವ್ರು ರೇಟ್ ಹೇಳ್ತಾರೆ, ರೇಟ್ ಹೇಳಿಲ್ಲ ನನಗಂತೂ. ಬನ್ನಿ ಹಾಗೆ ಮಾತಾಡೋಣ. ಇದು ಮಾತ್ರ ಹಾಲಲ್ಲಿ ಕರುಗುರು ನೋಡಿ.
ಹೇಳ ಅಲ್ಲಿ ಹೇಳ್ತಾ ಇರ್ ನೀನು.
ಯಾರಿಗೆ
ನಾವು ಎಷ್ಟು ಕೇಳ್ತಾ ಇದೀವಿ, ಎಂಟು ಲಕ್ಷ ವ್ಯಾಪಾರ ಹೇಳ್ತಾವ್ರೆ. ನಾವು ಇಷ್ಟು ಇದು ವ್ಯಾಪಾರ ಇನ್ನು ಒಳಗೊಟ್ಟು ಇದೆ ಇದು
ಇರೇ ಅವ್ನು ಕೇಳ್ತಾರ ಅವರು ನೀನು ಏನು
ಏನ್ ಸ್ವಾಮಿ ಎಂಟು ಸಾವಿರ ಎಂಟು ಲಕ್ಷ ಹೇಳಿದ್ರೆ ನಾವೆಲ್ಲಿ ನಾವು ಕೇಳ್ತಾ ಇದೀವಿ.
ಎಂಟು ಲಕ್ಷ ನಾವು ಕೇ ಸಿದ್ಧ ಕಳ್ತಾವ್ ನಮ್ಮ ಮಾಡ್ತೀವಿ.
ನಾವು ಆರು ಲಕ್ಷ ಹಂಗೋ ಹಿಂಗೋ ಕೇಳ್ತಾ ಇದ್ದೀವಿ, ನೀವು ಕೊಡ್ತಾ ಇಲ್ಲ, ಇಷ್ಟಲ್ಲಿ ನಿಂತಾ ಇದೆ ನೋಡಿ.
ಕೇಳಿ ನೋಡಿ,
ಹಾ ಹೇಳಿ ಸ್ವಾಮಿ.
ಇಲ್ಲ ಸ್ವಾಮಿ, ಇಲ್ಲ ಕೊಡಲ್ಲ ಸ್ವಾಮಿ.
ಹಾ ಕೊಡಿ, ಪರವಾಗಿಲ್ಲ, ನಾವು ರೈತರೇ.
ರೈತರು ಗೊತ್ತು ಗೊತ್ತು
ಹಾ ನೋಡಿ, ನಿಮ್ಮ ಹೆಸರು ಹೇಳ್ಕೊಂಡು ಕಟ್ಕೊಂತೀವಿ ನಾವು. ಹೇಳಿ.
ಹೇಳಿದ್ದೀವಿ ಸ್ವಾಮಿ, ಹೇಳಿದ್ದೀವಿ ಸ್ವಾಮಿ, ನಾವು ಎಂಟು ಲಕ್ಷ ಹೇಳಿದ್ದೀವಿ.
ಹಾ ಹೇಳಿ ಸರ್, ಸ್ವಲ್ಪ ಕಡಿಮೆ ಹಾಕೊಡಿ, ಆರೊಳಗೆ ಹೇಳಿ.
ಹಾಂ ಹಾಂ లేదు ಸಿದ್ಧ
ಹಾ ಹೇಳಲ್ವಾ? ಏನ್ ಸ್ವಾಮಿ ನೀವು ಯಾವ ಥರ ಹೇಳಿದ್ರೆ ನಾವು ಹೆಂಗ್ ಸ್ವಾಮಿ? ಹೇಳಿ, ಪರವಾಗಿಲ್ಲ.
ಹೇಳಿದ್ದೀವಿ ಸ್ವಾಮಿ. ನಾವು ನಾವು
ಹಾ ಇನ್ನೆಷ್ಟು ಅಂತ ನಿಮ್ಮ ಲೆಕ್ಕ
ಒಂದು ಐವತ್ತು ಸಾವಿರ ಕಮ್ಮಿ ಕೊಡ್ತೀವಿ, ಏಳುವರೆ ಕೊಡೋದು.
ಆಗುತ್ತಾ? ಏಳುವರೆ ಕೊಟ್ಬಿಟ್ಟು ನಾವು ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ಹಾಕಿದ್ರೆ ಎಲ್ಲಿಂದ ಬರ್ತದೆ ಸ್ವಾಮಿ?
ಹತ್ತು ನೋಡಿ, ನನ್ನ ಕಡೆ ನೋಡ್ತೀನಿ ನೀನು.
ಹೇಳಿ. ಹಾ
ಹಾಂ ಇಲ್ಲ ಬಿಡಿ ಸ್ವಾಮಿ, ಕೊಡಲ್ಲ ಕೊಡಲ್ಲ.
ಕೊಡೋದಿಲ್ವಾ? ಹೆಂಗೆ ಸ್ವಾಮಿ ಮಾತಾಡ್ತಾ ಇದ್ರಿ, ಕೊಡೋದಿಲ್ಲ ಅಂತಂದ್ರೆ ಏನು?
ಹಾಂ ಹ್ಞೂ ಇಲ್ಲ ಸ್ವಾಮಿ, ಕೊಡಲ್ಲ.
ಹಾ ಹೇಳ್ರಿ, ಪರವಾಗಿಲ್ಲ ಸ್ವಾಮಿ. ನೋಡ್ರಿ, ಯೋಚನೆ ಮಾಡ್ರಿ, ನಾವು ರೈತರು.
ಹಾಂ
ಹಾ
ಇಲ್ಲ ಬಿಡಿ ಸ್ವಾಮಿ, ಕೊಡಲ್ಲ.
ಹಂಗಂದ್ಮೇಲೆ ನಾವು ಕೇಳಕ್ಕಾಗುತ್ತಾ?
ಕೇಳು, ಅದಕ್ಕೇನತ್ತೆ, ಪ್ರಪಂಚದಾಗೆ ಬಂದಿದೆ, ಕೇಳು ಸ್ವಾಮಿ.
ಕೇಳ್ಕೊಂಡಿದ್ರೆ ಸುಮ್ಮನೆ ಆಗುತ್ತಾ?
ಹಾಂ ಹಾಂ ಹ್ಞೂ ಇಲ್ಲ ಸ್ವಾಮಿ, ಕೊಡಲ್ಲ ಕೊಡಲ್ಲ.
ಆಗೋದಿಲ್ಲ. ನೀವು ಹೇಳ್ತಾ ಇರಿ, ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಹಾಕೊಂಡು ಹೋಗ್ತೀವಿ. ಹಾ ಹಂಗಂದ್ರೆ ಹೆಂಗೆ ಸ್ವಾಮಿ? ಇಷ್ಟು ಜನಕ್ಕೂ ಬೆಲೆ ಇಲ್ವಾ?
ಇಲ್ಲ, ಬೆಲೆ ಐತೆ ರೀ, ಬೆಲೆ ಇಲ್ದಂಗಿಲ್ಲ.
ಹಾ ಮತ್ತೆ ನೀವು ದುಡ್ಡಿನ ಬಗ್ಗೆ ನೀವು ದುಡ್ಡಿನ ಬಗ್ಗೆ ಮಾತಾಡ್ತಾ ಇದ್ರೆ ಜನಗಳು ನೋಡ್ತಾ ಇಲ್ವಾ ನೀನು?
ಬಸವಣ್ಣ ಬೆಲೆ ಕಟ್ರೆ. ಹಾಂ
ರೈತರನ್ನ ಕಾ ನೋಡ್ಕೊಳ್ತಾ ಇಲ್ವಾ ನೀನು?
ಹಾಂ
ಹೇಳಿ.
ಪದಾರ್ಥ ನೋಡ್ಸಬೇಕು ನೀವು, ಪದಾರ್ಥ ನೋಡ್ರಿ.
ಹಾ ಪದಾರ್ಥ ಇರೋದಕ್ಕೆ ಸ್ವಾಮಿ ನಾವು ಕೇಳ್ತಾ ಇರೋದು, ಪದಾರ್ಥ ಚೆನ್ನಾಗಿರೋದಕ್ಕೆ ಕೇಳ್ತಾ ಇರೋದು.
ಹಾ
ಹಾ ಹಾ
ಹಾಂ
ಹೇಳಿ.
ಇಲ್ಲ ಸ್ವಾಮಿ, ಬೇಡಲ್ಲ.
ಹೇಳಲ್ವಾ?
ಹಾಂ ಬೇಡ.
ಮತ್ತೆ ಹೆಂಗೆ ಸ್ವಾಮಿ?
ಲಾಸ್ಟ್ ಕೊಡಲ್ಲ.
ಲಾಸ್ಟ್ ಫೈನಲ್ ಹೇಳಿ ಸ್ವಾಮಿ.
ಏಳುವರೆ ಆದ್ರೆ ಕೊಡ್ತೀನಿ,
ಏಳುವರೆ ಬೇಡ ನೋಡಿ. ಹಾ
ಕೊಡಲ್ಲ
ಮಾವ್ ಎಲ್ಲಾದ್ರು ಬಾವ ಗಂಜ್ಲಾಡ್ತೈತ್ ನೋಡು
ರೈತರೇ
ಕೊಡೋ ಸಮಯ
ಬಾವ, ಅವ್ರಿಗೆ ಹೇಳಿ ಗಂಜ್ಲಾಡ್ತೈತ್
ಹಂಗಂದ್ರೆ ಹೆಂಗೆ ಸ್ವಾಮಿ?
ಇಲ್ಲ, ನಡೆಯಲ್ಲ.
ಹಾ
ಕೊಡು.
ಕೊಡಿ, ನೀವು ಕೇಳಿ ಸ್ವಾಮಿ. ನೀವು ಹೇಳ
ಹೇಳ್ರಿ ಕೇಳ್ರಿ.
ನೀವು ನೀವೇ ಕೇಳಿ
ನೀವು ಹೇಳ್ಬಾರ.
ಮಾತಾಡ್ಬೋದಾ?
ಏನ್ ಮಾತಾಡಿ ಯಜಮಾನ್ರೆ, ನಾವು ಚಿಕ್ಕ
ಹಾ ಮಾತಾಡಿ ಅಣ್ಣ ಇವಾಗ ಹೇಳಿ
ನಮ್ಮದು ಸ್ವಾಮಿ ಚಿಕ್ಕಮಗಳೂರು ತಾಲೂಕು ತೇಗೂರು ಗ್ರಾಮ. ನಾವು ಇಲ್ಲಿಗೆ ಹೆಚ್ಚು ಕಮ್ಮಿ ಇನ್ನೂರ ಎಪ್ಪತ್ತು ಕಿಲೋಮೀಟ್ರ್ ನಾವು ಬಂದಿರೋದು. ನಿಮ್ಮ ಕಡೆ ಜನ ಸಾಕ್ತೀರಿ, ನಮ್ಮ ಕಡೆ ತಗೊಂಡು ಹೋಗ್ತೀವಿ. ಇಡೀ ಮಳೆಗಾಲದಲ್ಲಿ ಬೇಸಾಯ ಮಾಡ್ತೀವಿ. ಈಗ ನೀವು ಸಾಕ್ತಂತ ಹೇಳ್ತಾ ಒಂದು ಎರಡು ತಿಂಗಳು ಮನೆ ಮುಂದೆ ಸಾಕಬೇಕು ಅಂತ ಹಾಸ್ಪಿಟ್ಲ್ ಬಂದಿರ್ತೀವಿ. ನೀವು ಕೊಟ್ಟೆ ನಾವು ಹಿಡ್ಕೊಂಡು ಹೋಗ್ತೀವಿ ಅಲ್ಲ, ದನಿಗೆ ತಕ್ಕ ಬೆಲೆ ಹೇಳಬೇಕು. ನಿಮ್ಮಷ್ಟು ನಾವು ಸಾಕೋಕ್ಕಾಗಲ್ಲ, ಆದರೂ ಸಾಕಿರ್ತೀರಿ, ಜೋ ಕೂಟ ಹಾಕಿರ್ತೀರಿ. ಹಾಗಾಗಿ ಅಲ್ಲಿಂದ ಇಲ್ಲಿ ಬರ್ತೀವಿ. ನಾವು ಎಲ್ಲ ಜಾತ್ರೆನೂ ಸುತ್ತೀವಿ. ಈ ನವಂಬರ್ ಡಿಸೆಂಬರ್ ತಿಂಗಳಿಂದ ಜನವರಿ ಇಲ್ಲಿ ನಮ್ಮ ಚುಂಚನಕಟ್ಟೆ ಜಾತ್ರೆ ಬರ್ತೀವಿ, ಮಾಗಡಿ ಬರ್ತೀವಿ, ಸಿದ್ಧಗಂಗೆ ಮಠಕ್ಕೆ ಬರ್ತೀವಿ. ಹಾಗಾಗಿ ಈ ಕಡೆ ನೀವೆಲ್ಲ ಕೂಟ ಹಾಕಿಕೊಟ್ರೆ ಬರ್ತೀವಿ. ಒಂದು ಹೇಳಿ ಸ್ವಾಮಿ, ಒಂದು ರೇಟ ನಾವು ಹಿಡ್ಕೊಂಡು ಹೋಗ್ತೀವಿ.
ಅಣ್ಣ, ಬಿಳಿ.
ಬೆಳೆ ಅವಕಾಶ ಇದೆ.
ಆದರೆ ಒಂದು ನೀವು ಒಂದು ತೂಕವಾಗಿ ವ್ಯಾಪಾರ ಕೊಟ್ಟರೆ ನಾವು ಹಿಡ್ಕೊಂಡು ಹೋಗ್ತೀವಿ. ಹಾಂ ಹಾಂ ಹಾಗಾಗಿ ಈಗ ನೋಡಿ ಯೋಚನೆ ಮಾಡಿಕೊಡಿ.
ನಾವು ವ್ಯಾಪಾರ ಸರಿಗೆ ಹೇಳಿ ಸ್ವಾಮಿ, ನಾವೇನು ಜಾಸ್ತಿ ಹೇಳಿಲ್ಲ. ಹಾಂ,
ನಮಗೂ ತುಂಬ ಇಲ್ಲಿಂದ ಖರ್ಚು ಬರ್ತಿದೆ. ಐದಾರು ಜನ ಅಲ್ಲಿಂದ ಬಂದಿದ್ವಿ, ವ್ಯಾನ್ ಬಾಡಿಗೆ ಎಂತ ಬೆಂಗಳೂರು ಕೇಳ್ತಾರೆ ಅಲ್ಲ, ಯೋಚನೆ ಮಾಡಿ.
ಖರ್ಚೈತೆ. ಹ್ಞೂ,
ಆದರೆ ಒಂದು ಜೊತೆ ಹಿಡ್ಕೊಟ್ಟು ಹಿಡ್ಕೊಂಡು ಹೋಗ್ತೀವಿ, ತಕ್ಕದ ವ್ಯಾಪಾರ ಹೇಳಿ.
ಅಣ್ಣ ಸಂತೋಷ ಹಿಡ್ಕೊಂಡೋಗ್ರಿ, ಎಲ್ಲಾರು
ಆಯ್ತು.
ಇಟ್ಕೊಂಡು
ಇರ್ಬೇಕು, ಬಸಣ್ಣ ಎಲ್ಲಾರ ಮನೆಯಲ್ಲೇ ಮೆರಿಬೇಕು.
ಹಾಗಾಗಿ ಅಲ್ಲಿಂದ ಬಂದಿದ್ದೀವಿ ನೋಡಿ, ತೂಕ ಮಾಡಿಕೊಟ್ರೆ ನಮಗೆ ಸಂತೋಷ.
ತೂಕವಾಗಿ ಕೇಳ್ಬಿಡಿ ನೀವೂನು. ಹಾ
ನಿಮ್ಮನೆ ಬಸವಣ್ಣ ಋಣ ಯಾರ ಮನೆ ಅವ್ರಿಗೆ ಹತ್ತತ್ತೆ
ಅಷ್ಟೇ ಅಷ್ಟೇ
ಅಷ್ಟೇ.
ಅಲ್ವಾ?
ನಿಜ ಅದು.
ನಿಮ್ಮ ನಿಮ್ಮನೆ ಋಣ ತೀರಿ ನಮ್ಮನೆ ಬರೋದ್ರೆ ಯಾರ ಕೈಲಿ ತಪ್ಸೋಕ್ಕಲ್ಲ
ಹೆಣ್ಣು ಮಣ್ಣು ಒಬ್ಬರದಲ್ಲ ಸ್ವಾಮಿ, ಇದು
ಯಾರ ಕೈಲೂ
ತಪ್ಸಕ್ಕಾಗಲ್ಲ,
ವ್ಯವಹಾರವ.
ತಪ್ಸಕ್ಕಾಗಲ್ಲ.
ಹಾಗಾಗಿ ಅಲ್ವಾ, ಅವು
ಆಗಲ್ಲ.
ಇನ್ನ ಒಂದ್ ವರ್ಷ ನನ್ ಮನೇಲೆ ತಿನ್ಬೇಕು ಅಂದ್ರೆ ನನ್ ಮನೇಲೆ ತಿನ್ಬೇಕು.
ದೇಶ ಮೇಲೆ ಬಸವಣ್ಣಗಳು. ಈ ನಮ್ಮನೆ ಬಂದರೆ ನಮ್ಮಿಂದ ಮತ್ತೆ ಆ ಕಡೆ ರಾಣೆಬೆನ್ನೂರು ಆ ಕಡೆ ಹೋಗ್ತವೆ ಅಲ್ವಾ? ನಮಗೂ ಹುಬ್ಳಿ ಧಾರವಾಡ ಕಡೆಯಿಂದ ಬರ್ತಾರೆ ಆ ಕಡೆ.
ಬರ್ತಾರೆ ಬರ್ತಾರೆ ಗಿರಾಕಿ.
ನಿಮ್ಮ ಕಡೆ ನಾವೇನು ಚಿಕ್ಕಮಗಳೂರು ಈ ಕಡೆಗೆ ಬಂದಿದ್ದೀವಿ, ಆ ಥರ ನಮಗೆ ಹಾವೇರಿ ಕಡೆಯಿಂದ ಬರ್ತಾರೆ.
ಹಾಂ ಹಾಂ,
ಎಲ್ಲ ಬಂದು ನೋಡಿ ನಮ್ಮಂಥ ಸಾಕಿರಿ ಅಂತ ನಾವು ನಿಮ್ಮೊಂದು ಜಾಸ್ತಿ ಉಳಿತೈತೆ. ಹಾಗೆ ಒಂಚೂರು ನೋಡ್ಕೊಡಿ.
ಅಣ್ಣ ಆರಾಮ?
ಆ ಬೆಳಗ್ಗೆನೆ ಬಂದಿದ್ರು ಅವರು.
ಯಾರು ನ್ಯೂಸ್ಗೆ ಹೋಗ್ತಾರೆ? ಟಿ ವಿ ನೈನ
ಇಲ್ಲ ಇಲ್ಲ, ಯೂಟ್ಯೂಬ್ ಅವ್ರದ್ದು Durgada kannadiga ಅಂತ ಯೂಟ್ಯೂಬ್ ಅವ್ರದ್ದು.
ಯೂಟ್ಯೂಬಲ್ಲಿ?
Durgada
Durgada kannadiga.
ಚಾನಲ್ ಒಂದ್ ಕೊಡ್ತಾರೆ. ಇರೋಣ ಮಾತ್ಮೀಯರು ಬೇರೆ ಯಾರು ಅಲ್ಲ, ಆಯ್ತಾ?
ಹೌದು ಹೌದಾ
ಅವ್ರ ಮಾತು ಬಿಟ್ಕೊಡಲ್ಲ.
ನಮ್ಮ ಪಕ್ಕೂರೇ ಇಲ್ಲಿ.
ಹೌದಾ? ಇಲ್ಲಿ ಇಲ್ಲಿ ಒಳ್ಳೇದು.
ನಮ್ಮ ಪಕ್ಕದೂರೆ, ನಾವ್ ಇಲ್ಲೇ ಹತ್ರದವರು.
ನಾವು ಇದೇ ಥರ ಶೇಳಿ ಜಾತ್ರೆ ತಗೊಂಡಿದ್ದೆ, ಇದೇ ಥರ ಬಂದು ಮಾತಾಡಿದ್ರು ನಮ್ಮ ಟಿ ವಿಲೆಲ್ಲ ಬಂದು ನಮ್ಮದು ಶೇಳೆ ಜಾತ್ರೆ ತಗೊಂಡಿದ್ದೆ.
ನಾವು ಇಷ್ಟು ದಿನ ಮುಂಚೆನೆ ಅವ್ರ ಮನೆ ಹತ್ರ ಹೋಗಿ ಒಂದು ವಿಡಿಯೋ ಮಾಡೋಣ ಅಂತಂದೆ. ಅವ್ರು ನಮ್ಗೆ ಟೈಮೇ ಸಿಗ್ಲಿಲ್ಲ,
ಇವ್ರ ನಾವು ವಿಡಿಯೋ ನೋಡ್ತಿರ್ತೀವಿ, ಇವರವೆಲ್ಲ ವಿಡಿಯೋ ನೋಡ್ತಿರ್ತೀವಿ ನಾವು.
ನಂಗೆ ಟೈಮೇ ಸಿಗ್ಲಿಲ್ಲ. ಬಟ್ ಅವ್ರ ಟೈಮ್ ನನ್ ಬೇಕಾದ್ರೆ ನನ್ನ ಟೈಮ್ಗೆ ಅವ್ರ ಬೇಕಾಗಲ್ಲ.
ಯುಗಾದಿ ಹಬ್ಬ ಮೂರು ದಿವಸ ಇದ್ದಂಗೆ ನಾನು ತಗೊಂಡೋಗಿದ್ದೆ ಶೇಳಿ ಹೋಸಲಿ ಕಲವ.
ಚಳಿಗಾಲದಲ್ಲಿ ಅವರು ಮಳೆ ಮಳೆಗಾಲದಲ್ಲಿ ಆಚೆ ಬಿಡೋದಿಲ್ಲ ಅಂತ ಹೇಳಿದ್ರು.
ಅದೇ ಅದೇ ನಾವು ಹೇಳಿದ್ದೀವಿ.
ಚಳಿಗಾಳಿಗೂ ಆಚೆ ಬಿಡೋದಿಲ್ಲ, ಎಲ್ಲ ಶೆಡ್ ಒಳಗಡೆ ಕಟ್ಟಾಕ್ತೀವಿ. ಹಾಗಾಗಿ ನೀವು ಯಾವಾಗ ಬಿಸಿಲು ಬರ್ತಾ ಅವಾಗ ಬನ್ನಿ ಅಂತ ನನಗೆ ಹೇಳಿದ್ರು. ನನ್ಗೆ ಸಿಗ್ಲೇ ಇಲ್ಲ ಆ ಚಾನ್ಸ್. ಲಾಸ್ಟ್ ಜಾತ್ರೆಗೆ ಬಂದು ಚಾನ್ಸ್ ಸಿಕ್ಕಿದೆ.
ಆಯ್ತು, ಒಳ್ಳೇದಾಗಲಿ, ಒಳ್ಳೇದು ಆಯ್ತು ಸರ್, ಓಕೆ.
ಅಣ್ಣ ಎಷ್ಟಕ್ಕಾಯ್ತು?
ಇಲ್ಲ ಸರ್, ಅವ್ರಿಗೂ ನಮಗೂ
ಇನ್ನೂ ಇಲ್ಲ
ಕೇಳ್ತಾ ಮುಗ್ದಿಲ್ಲ.
ವ್ಯವಹಾರ ಒಂದಿಲ್ಲ, ಅವ್ರಿಗೂ ನಮಗೂ ಸುಮಾರು ಲಕ್ಷ ಗಟ್ಟಲೆ ಇನ್ನೂ ಮುಂದಿದ್ದಾವೆ. ಒಂದು ಒಂದು ಲಕ್ಷ ಆಗಲ್ಲ, ಐವತ್ತು ಬಿಡಿ, ಐವತ್ತು ಹಳೆ ಅನ್ಬೋದು.
ಮಾತಾಡಿ ಮಾತಾಡಿ.
ನಾವು ಆರೊಳಗೆ ಕೇಳ್ತೀವಿ, ಅವ್ರು ಎಂಟರ ಮೇಲೆ ಹೇಳ್ತಾರೆ. ಹಾಗಾಗಿ ಅವ್ರಿಗೂ ಮನ್ಸು ವಿಷ ಮನಸ್ಸಿಲ್ಲ, ನಮ್ಗೆ ಆಸಕ್ತಿ ಇಲ್ಲ.
ಅವರು ಪಾಪ ಸಾಕಿದಾರೆ ಕಷ್ಟಪಟ್ಟು, ನೀವು ಕಷ್ಟಪಟ್ಟು ಬಂದಿದ್ದೀರ ಅಲ್ಲಿಂದ.
ಹಾಂ, ಅದಕ್ಕೆ ಅದಕ್ಕೆ ಅಲ್ಲಿಂದ ಬಂದಿದ್ದೀವಿ.
ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಏನೋ ಇಬ್ಬರಲ್ಲಿ ಬದಲ್ ಮಾಡ್ಕೊಂಡು
ತೂಕವಾಗಿ ಆದ್ರೆ ಬಸವಣ್ಣ ನಮ್ಮನೆ ಬರೋ ಯೋಗದ ಯಾರು ತಪ್ಸಕ್ಕಲ್ಲ. ಆದರೆ ಇನ್ನು ಜಾತ್ರೆ ನೋಡ್ಕೊಂಬತ್ತೀವಿ ಒಳಗಲ್ಲ, ಆದ್ರೆ ಬಂದು ಹಿಡ್ಕೊಂಡು ಹೋಗ್ತೀವಿ ಸರ್ ನಾವು.
ಯಾರು ತಪ್ಸಕ್ಕಾಗಲ್ಲ. ತುಂಬಾ ಸಂತೋಷ ಆಗುತ್ತೆ ಗುರು ಅಲ್ಲಿಂದ ಇಲ್ಲಿ ಬಂದಿರೋದಕ್ಕೆ.
ಹಾಂ, ಆಯಿತು ಆಯಿತು, ಓಕೆ ಓಕೆ ಸರ್.
ತುಂಬಾ ಧನ್ಯವಾದಗಳು.
ಹಾಂ, ಆಯಿತು.
ಇದೇ ತರ ಬರ್ತಾ ಇರಿ
ನಾವು ನೋಡೋಣ, ಸುಬ್ರಹ್ಮಣ್ಯನ ಆಶೀರ್ವಾದದ ಹೋಗಿ ಒಂದು ಅಡ್ಡ ಬಿದ್ದು ಬರ್ತೀವಿ.
ಹೌದು
ಆತ್ಕೊಂಡು ಪೂಜೆ ಮಾಡ್ಸ್ಕೊಂಬಂದು ಆವತ್ತಿನ ಆಶೀರ್ವಾದದ ನಮ್ಮನೆ ಬರೋ ಯೋಗದೆ ಮಾಡ್ಕೊಂಡು ನಾಳೆ ಇವರು ಭಾನುವಾರ ಮೆರವಣಿಗೆ ಮಾಡ್ಬೇಕಂತೇಳಿ ಜಾತ್ರೆ ಒಳಗಲ್ಲವ ದೇವಸ್ಥಾನಕ್ಕೆ ಹೋಗಿ ಹಂಗಾದ್ರೆ ಹಾಗೆ ಹಿಡ್ಕೊಡ್ತೀವಿ ಅಂತ ಫಸ್ಟಿಗೆ ಮಾತೈತೆ.
ಹೌದಣ್ಣ.
ಹಂಗಾದ್ರೆ ಭಾನುವಾರ ಮೆರವಣಿಗೆ ಹಿಡ್ಕೊಂಡು ಹೋಗ್ತೀವಿ.
ಅಣ್ಣ ಯಾವ ಊರಿಗಳು ಕೇಳಿರೋದು ನೀವು?
ನಮಗೆ
ಬಿಳಿಯವಣ ಇವು ಮನೇಲಿದ್ದವು
ಬಿಳೆ ಬಿಳೆ ಮನೇಲಿದ್ದೀವಿ, ಫಸ್ಟ್ ಇದ್ದವು.
ಇದು
ಫಸ್ಟ್ ಇದ್ದವು.
ಹ್ಮ್
ಎಷ್ಟೆಲ್ಲ ಆಗೋಣ ಅವು?
ಅಂದ್ರೆ ಈ
ಈಗೆಲ್ಲ ಅಲ್ಲಿ ಮಾಡ್ಕೊಂಡವೆ.
ಇವಾಗಿನ
ಹೀಗೆ ಎಲ್ಲಲ್ಲಿ ಬಂದ
ಒಂದಿನ್ನೂ ಇನ್ನೂ ಈಗ ಹುಟ್ಟೈತೆ, ನಿನ್ನೆ ಮೊನ್ನೆ ನೈಟ್ ಹುಟ್ಟಕ್ಕೆ ಸ್ಟಾರ್ಟ್ ಮಾಡೈತೆ.
ಮನೆ ಆಯ್ತು.
ಹ್ಞೂ
ಕೂಟ
ಅಣ್ಣ ಮಾಗಡಿಯಲ್ಲಿ ತಗೊಂಬಂದೆ, ಮಾಗಡಿಯಿಂದ ಬಂದು ಹದಿನೈದು ದಿನಕ್ಕೆ ಕಪ್ ತಗೊಂಡೆ ತಿರ್ಗಾ.
ಮಗಡಿ ಈಗೆಲ್ಲ ಜಾತ್ರೆ ಅಲ್ಲ, ಹೋದ ಸಲ ಯುಗಾದಿ ಹಬ್ಬದ ಅದೇ.
ಮಾಗಡಿ ಜಾತ್ರೆ ಹಾ, ಏಪ್ರಿಲ್ ಅಲ್ಲಿ ತಗೊಂಡೆ ಇವ. ಹಾ, ಏಪ್ರಿಲ್ ಅಲ್ಲಿ ತಗೊಂಡೆ, ಹಬ್ಬ ಹದಿನೈದು ದಿನ ಕಳ್ಕೊಂಡು ತಗೊಂಬಂದೆ.
ಒಂದು ಹದಿನೈದು ದಿವಸ ಕೊಟ್ಬಿಟ್ವಿ, ಪಕ್ಕದವ್ರು ಇಟ್ಕೊಂಡು ಹೋದ.
ನೀವೇನ್ ಸಿದ್ಧಗಂಗೆ ಕಟ್ಟಲ್ಲ?
ಅಣ್ಣ ಎಲ್ಲೂ ಮಾಡಲ್ಲ, ಇದೊಂದ್ ಜಾತ್ರೆ ಬಿಟ್ಟು.
ಇದು ಬಿಟ್ರೆ
ಯಾವ್ದಣ್ಣ? ಅಣ್ಣ ಇಲ್ಲ, ಈಗ ನೋಡ್ತಾ ಇದೀವಿ ಜಾತ್ರೆಯಲ್ಲಿ ನಮ್ಗೆ ಪುಸ್ತಕ. ಹಾ
ಮುಚ್ಚು.
ಆರಲ್ಲ.
ಅವರು ಇದು ಹೇಳಿ, ಇದು ಹೇಳಿ, ಇದು ಹೇಳಿ, ಲಾಸ್ಟ್ಗೆ ಇಷ್ಟು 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 ಹೇಳಿದ್ರು, ಇದು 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 ಹೇಳಿದ್ರು.
ಅವ್ರು
ಲಾಸ್ಟ್ ಫೈನಲ್.
ನಮ್ಗೆ ಅದೇ ಸರ್, ತುಂಬ ತುಂಬ ದೂರ ಇದೆ ಸರ್, ಬೇಡ. ಮನಸ್ಸೇ ಇಲ್ಲ. ಹಾಂ
ಇದು ಇದೆ ನಮ್ದು.
ಹಾಂ, ಫೈನಲ್ ಅಲ್ಲ, ನಾವು ಇದೆ ಇದೆ ಇದು ಒಳಗೆ ಅಂತ ಕೇಳಿರೋ ಮೇಲೆ ಹಂಗೆ ಹೇಳೋದು ಬೇಡಿ.
ಲಾಸ್ಟ್ಗೆ ಅದು.
ಹಾಂ, ಲಾಸ್ಟ್ ಅದು ಅದ್ರ ಮೇಲೆ ಇನ್ನೂ ಮಾತಾಡಿಲ್ಲ ನಾವಿನ್ನು ಹುಡುಗರು.
ಮಾತಾಡಿಲ್ಲ.
ನಾವು ಇನ್ನು ಅದಕ್ಕೆ ಹತ್ತು ರೂಪಾಯಿ ಕೇಳಿಲ್ಲ, ಒಳಗೆ ಅಂತ ಕೇಳಿದ್ವಿ.
ಕೇಳ್ತೀವಿ.
ಅಷ್ಟೇ, ಒಳಗೆ ಅಂದ್ರೆ ಅದಕ್ಕೆ ಸರ್ ಗೊತ್ತಾಯ್ತು ಒಳಗೆ.
ಗೊತ್ತಾಯ್ತು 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 ನನ್ಗೆ. ಬಾರಿ
ಗೊತ್ತಾಯ್ತಲ್ಲ? ಆಮೇಲೆ ಫುಲ್ ಮಾಡೋದು ಬೇಡ, ಬಾಯ್ ಬಿಟ್ಟು ಹೇಳೋದು ಬೇಡ, ಅವ್ರಿಗೂ ಹೇಳೋದು ಬೇಡ.
ಹ್ಮ್.
ನಾವೇನು ಅವ್ರಿಗೆ ಕೈ ಕೊಟ್ಟಿಲ್ಲ.
ಸಿದ್ದಲ್ಲ ಯಾವ ಸಿದ್ದಲ್ಲ.
ಮೆರವಣಿಗೆ ಮಾಡಿ.
ಅಷ್ಟೇ, ಅದು ಹೇಳ್ದ್ವಲ್ಲ.
ಅಲ್ಲಿ ಆಯ್ತು.
ಹಾಂ.
ಏನೇನು ಅನ್ಕೊಳ್ಳಿ, ಆಯ್ತಾ?
ಇಲ್ಲ ಇಲ್ಲ.
ಆಯ್ತಾ, ಸ್ವಲ್ಪ ಮುಖ ಹಾಕ್ತೀನಿ.
ಇಲ್ಲ ಇಲ್ಲ ಸರ್.
ಮುಕ್ಕು ಮುಕ್ಕು ಹೋಗಕ್ಕಿಂತ ಶಪ.
ಬೇಡ, ಆಗಲ್ಲ.
ಏ,
ಅದನ್ನ
ಏ ಹಾಕ್ತಾರೆ.